ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಬೆಂಗಳೂರಿಂದ ವಿಡಿಯೋವನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಿಂದೆಲ್ಲ ಹಳ್ಳಿ ವ್ಲಾಗನ್ನು ನೋಡ್ತಾ ಇದ್ರಿ, ಇವಾಗ ಡೈರೆಕ್ಟಾಗಿ ನಾನು ಬೆಂಗಳೂರಿಗೆ ಬಂದಮೇಲೆ ಮತ್ತೆ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಹುಷಾರಿಲ್ಲ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಅದಾದ ನಂತರ ಅಲ್ಲಿ ಬೆಂಗಳೂರಿಗೆ ಬಂದಮೇಲೆ ನನಗೂ ಕೂಡ ಹುಷಾರಿರಲಿಲ್ಲ. ಹಾಗಾಗಿ ಕೆಲವೊಂದಿಷ್ಟು ದಿನಗಳ ಕಾಲ ನಾನು ವೀಡಿಯೋಸನ್ನು ಮಾಡಿರಲಿಲ್ಲ. ಅದಾದ ನಂತರ ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವತ್ತಿನ ದಿನ ಏನೆಲ್ಲ ಆಯಿತು ಅನ್ನೋದರ ಒಂದು ಇಡೀ ದಿನದ ವ್ಲಾಗನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನೈಟ್ ತನಕ ಏನೆಲ್ಲ ಆಯಿತು ಅನ್ನೋದನ್ನು ನೀವು ಈ ವಿಡಿಯೋನಲ್ಲಿ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಏನೆಲ್ಲ ಆಗತ್ತೆ ಅಂತ ನೀವು ಕೂಡ ನೋಡ್ಬೋದು.
ಇದು ನೋಡಿ, ಹೆಗ್ಣ ಬಂದುಬಿಟ್ಟು ನಿನ್ನೆ ಫುಲ್ ಗಿಡ ಕಿತ್ತಾಕ್ಬಿಟ್ಟಿದೆ. ಇದ್ರ ಇಮಿಡಿಯೇಟಾಗಿ ರಿಪೋರ್ಟ್ ಮಾಡಬೇಕು. ಇದು ನನ್ನ ಫ್ರೆಂಡ್ ಕೊಟ್ಟಿರೋ ಗಿಡ. ಮುಂಚೆ ಒಂದು ಸಲ ಬಂದಾಗ ಕಿತ್ತಾಕಿತ್ತು, ಅದು ನನಗೆ ಮಣ್ಣಲ್ಲಿ ಊರಿದ್ದೆ, ಅದು ಚೆನ್ನಾಗಿ ಬೆಳೆದಿದೆ. ಇದು ಅದಕ್ಕಿಂತ ಸ್ವಲ್ಪ ದಿನ ನಂತರ ಕಿತ್ತಾಕಿತ್ತು. ನಿನ್ನೆ ಫುಲ್ಲಿ ಕಿತ್ತಾಕ್ಬಿಟ್ಟಿದೆ. ಇದನ್ನು ಇವಾಗ ರಿಪೋರ್ಟ್ ಮಾಡಬೇಕು. ಹಣ ಕಿತ್ತಿರೋ ತೋರಿಸಿದ್ನಲ್ವ, ಅದರಲ್ಲಿ ಒಂದನ್ನು ಇವಾಗ ರಿಪೋರ್ಟ್ ಮಾಡಿದ್ದೀನಿ. ಇನ್ನೊಂದಕ್ಕೆ ಪಾಟ್ ಇಲ್ಲ ನನ್ನ ಹತ್ರ, ಸೊ ಹಾಗೆ ಬಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಮಣ್ಣು ಹಿಡ್ಕೊಂಡಿದೆ, ಹಾಗಾಗಿ ಏನೋ ಪ್ರಾಬ್ಲಮ್. ಇನ್ನೊಂದು ವಾರ ಎಲ್ಲ ನಡೆಯುತ್ತೆ. ಇದು ಇನ್ನೂ ಹಸಿರಾಗೇ ಇದೆ. ಅವಳು ಕೊಟ್ಟಿರೋ ಎರಡು ಪ್ಲ್ಯಾಂಟಲ್ಲಿ ಇವಾಗ 1, 2, 3, ಇದೊಂದು 4 ಪ್ಲ್ಯಾಂಟ್ ಆಗಿದೆ. ಹಾಗೆಯೇ ಇದನ್ನು ಕೂಡ ಕಟ್ ಮಾಡಿ ಬಿಸಾಕಬೇಕು ಅಂದ್ಕೊಂಡಿದ್ದೆ. ಇದು ಕೂಡ ನೀರಿಲ್ದೇ ನೋಡಿ ಒಣಗೋಗ್ಬಿಟ್ಟಿದೆ ಶಂಖಪುಷ್ಪ ಗಿಡ. ಬಟ್ ಇಲ್ಲಿ ಕೆಳಗಡೆಯಿಂದ ಚಿಗುರು ಬರ್ತಾ ಇದೆ ನೋಡಿ, ಇಲ್ಲಿಂದ ಚಿಗುರು ಬರ್ತಾ ಇದೆ. ಹಾಗಾಗಿ ಇದಿಷ್ಟನ್ನು ಕಟ್ ಮಾಡಿಬಿಟ್ಟು ಬಿಸಾಕ್ತೀನಿ. ಇಲ್ಲಿಂದ ಹೊಸ ಚಿಗುರು ಬರುತ್ತೆ. ಇದು ಕೂಡ ನಾನು ಊರಿಂದ ಬರಬೇಕಿದ್ರೆ ತಂದಿರೋದು. ಇದು ಕೂಡ ಇವಾಗ ನಿನ್ನೆ ರಿಪೋರ್ಟ್ ಮಾಡಿದ್ದೀನಿ, ಚೆನ್ನಾಗಿ ಬೆಳ್ಕೊಂಡಿದೆ. ಇದೆಲ್ಲ ಜಸ್ಟ್ ಬುಷಿಯಾಗಿ ಬರುವಂಥದ್ದು ಶೋ ಪ್ಲ್ಯಾಂಟ್ಸು. ಇದನ್ನು ಅಷ್ಟೇ, ನಾನು ಚಿಕ್ಕ ಚಿಕ್ಕ ಪಾಟ್ ಇಟ್ಟಿದ್ದೆ, ಬಟ್ ಎಲ್ಲಿ ಇಟ್ಟಿದ್ದೀನಿ ಅಂತ ನೆನಪಾಗ್ತಾ ಇಲ್ಲ. ನನ್ನ ಹಸ್ಬೆಂಡ್ ಎಲ್ಲೋ ಬೇರೆ ಕಡೆ ಎತ್ತಿಟ್ಬಿಟ್ಟಿದ್ದಾರೆ. ಇದಂತೂ ನೋಡಿ ಎಷ್ಟು ಬೇಗ ಚೆನ್ನಾಗಿ ಚಿಗುರ್ಕೊಂಡು ಒಂದೇ ದಿನದಲ್ಲಿ ಅಂತ ಎಲ್ಲ ಬಾಡೋಗಿತ್ತು. ಇವಾಗೆಲ್ಲ ಸ್ಟಿಫ್ ಆಗಿ ನೋಡಿ ಈ ರೀತಿ ಬರ್ತಾ ಇದೆ. ಇದು ಕೂಡ ಎಲ್ಲ ಹರಡ್ಕೊಂಡು ಬೆಳೆಯುವಂಥದ್ದು. ಇದು ಪರ್ಪಲ್ ಕಲರಲ್ಲಿ ಇರುತ್ತೆ. ಬಿಸಿಲು ಚೆನ್ನಾಗಿ ಬಿದ್ದರೆ ಪರ್ಪಲ್ ಕಲರ್ ಇರುತ್ತೆ, ಇಲ್ಲ ಅಂತಂದರೆ ಈ ರೀತಿ ಗ್ರೀನ್ ಆಗುತ್ತೆ ನೋಡಿ. ಇಲ್ಲಿ ಎಲೆ ಇದೆ ನೋಡಿ, ಈ ಕಲರಲ್ಲಿ ಇರುತ್ತೆ. ಇದು ಇನ್ನೊಂದು ವೆರೈಟಿದು, ಇದು ಇನ್ನೊಂದು ವೆರೈಟಿದು. ಹಾಗೆ ಇನ್ನೊಂದು ಬ್ರಹ್ಮ ಕಮಲದ ಮೊಗ್ಗು ಕೂಡ ಆಗಿದೆ. ಆ್ಯಕ್ಚುಲಿ 4 ಕೂಡ ನನಗೆ ನೋಡೋಕ್ಕೆ ಸಿಗಲಿಲ್ಲ, ಇವಾಗ ಇನ್ನೊಂದಾಗಿದೆ. ಇದನ್ನು ನಾನು ನೋಡ್ಬೋದು ಹೂವಾದಾಗ.
ಬೆಳಗ್ಗೆ ಹೆಗ್ಣ ಕಿತ್ತಾಕಿರೋ ಗಿಡಗಳನ್ನೆಲ್ಲ ಮತ್ತೆ ರೀಪಾಟ್ ಮಾಡಿ ಅದೆಲ್ಲ ಸರಿ ಮಾಡಿಕೊಂಡು ತಿಂಡಿ ಮಾಡಿ ತಿಂಡಿ ತಿಂದ್ಕೊಂಡು ಇವಾಗ ಪಾತ್ರೆ ತೊಳೆದು ಹಾಗೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ತೊಳೆದಿರೋ ಪಾತ್ರೆಯನ್ನು ಸೆಟ್ ಮಾಡ್ತಾಯಿದ್ದೀನಿ. ಈ ರೀತಿ ಕಿಚನೆಲ್ಲ ಕ್ಲೀನ್ ಆಯಿತು. ಇವಾಗ ತೊಳೆದಿಟ್ಟಿರೋ ಕಪ್ಸ್ಗಳನ್ನೆಲ್ಲ ಕಪ್ ಸ್ಟ್ಯಾಂಡಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ಅಡುಗೆಗೆ ಕೂಡ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು mulangi palya ಮಾಡೋಣ, ಹಾಗೆಯೇ ಹೆಸರು ಕಾಳು ಕಡಲೆಕಾಳು ನೆನೆಸಿದ್ದೆ, ಅದರ ಒಂದು ಸಾಂಬಾರು ಥರ ಅಂದರೆ ಸಾರು ಥರ ಮಾಡೋಣ, ಅದನ್ನು ಬೇಯಿಸಿ ಮ್ಯಾಶ್ ಮಾಡಿಬಿಟ್ಟು ಅಂತ ಅಂದ್ಕೊಂಡೆ. ಇವಾಗ ಅದಕ್ಕೋಸ್ಕರ ಮೂಲಂಗಿಯನ್ನೆಲ್ಲ ಈ ರೀತಿ ಸ್ವಲ್ಪ ಗಲೀಜಿತ್ತು, ಗಲೀಜಿಲ್ಲ ಅಂತಂದರೆ ನೀವು ಇದನ್ನು ಸಿಪ್ಪೆ ತೆಗೆದೇ ಇದ್ದರೂ ನಡೆಯುತ್ತೆ, ಹಾಗೇನೆ ಯೂಸ್ ಮಾಡ್ಬೋದು. ಇದು ಸ್ವಲ್ಪ ತೊಳೆದ್ರೂ ಮಣ್ಣು ಮಣ್ಣಾಗೇ ಇತ್ತು, ಹಾಗಾಗಿ ಎಲ್ಲ ಸಿಪ್ಪೆನೂ ನೀಟಾಗಿ ತೆಕ್ಕೊಳ್ತಾ ಇದ್ದೀನಿ. ಮಣ್ಣು ಥರ ಇದ್ದರೆ ಚೆನ್ನಾಗಿ ಅನಿಸಲ್ಲ ಅಂತ ನೀಟಾಗಿ ಎಲ್ಲ ಮೂಲಂಗಿ ಸಿಪ್ಪೆಗಳನ್ನು ತೆಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಇವತ್ತು ಚಾಪರಲ್ಲೇ ಕಟ್ ಮಾಡೋಣ ಅಂತ ಅಂದ್ಕೊಂಡೆ. ಚಾಪರಲ್ಲಾದರೆ ವಿತಿನ್ 20 ಸೆಕೆಂಡ್ ಒಳಗಡೆ ಸಿಕ್ಕಾಪಟ್ಟೆ ಸ್ಪೀಡಾಗಿ ಎಷ್ಟು ಚಿಕ್ಕದಾಗಿ ಬೇಕೋ ಅಷ್ಟು ಚಿಕ್ಕದಾಗಿ ನೀವು ಕಟ್ ಮಾಡ್ಕೋಬೋದು. ಹಾಗಾಗಿ ನಾನು ದೊಡ್ಡ ದೊಡ್ಡದಾಗಿ ಮಾಡೋಕ್ಕಿಂತ ಚಿಕ್ಕ ಚಿಕ್ಕದಾಗೇ ಕಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಚಾಪರ್ಗೆ ಹಾಕೋದಕ್ಕೋಸ್ಕರ ನಾನು ಈ ರೀತಿಯಾಗಿ ರೌಂಡ್ ರೌಂಡ್ ಪೀಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಚಿಕ್ಕದಾಗೂ ನೀವು ಕಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಎಲ್ಲ ಏನಿಲ್ಲ, ಆದ್ರೂ ನಾನು ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ದೊಡ್ಡದಾಗಿದ್ರೂ ನಡೆಯುತ್ತೆ, ಯಾಕೆಂದರೆ ಚಾಪರಲ್ಲಿ ಹಾಕಿದ ತಕ್ಷಣ ಅದು ಕಟ್ ಮಾಡುತ್ತೆ. ಬಟ್ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ತೋರಿಸ್ತೀನಿ ಎಷ್ಟು ಈಸಿಯಾಗಿ ಚಾಪರಲ್ಲಿ ಮಾಡ್ಕೋಬೋದು ಅಂತ. ಒಂದು ವಿತಿನ್ 20 ಸೆಕೆಂಡ್ಸಲ್ಲೇ ಸಖತ್ತಾಗಿ ಪೌಡ್ರ್ ಪೌಡ್ರ್ ಥರ ಆಗೋಷ್ಟು ಚಿಕ್ಕದಾಗಿ ಮಾಡ್ಕೋಬೋದು. ಈ ರೀತಿ ಒಂದು ಬ್ಲೇಡ್ ಫಿಕ್ಸ್ ಮಾಡಿದ್ರೆ ಆಯಿತು. ಹಾಕಿ ಇನ್ನೊಂದು ಪ್ಲೇಟ್ ಇರುತ್ತೆ ಅದರ ಮೇಲ್ಗಡೆ ಮುಚ್ಚುವಂಥದ್ದು, ಆ ಪ್ಲೇಟನ್ನು ಮುಚ್ಚಿಬಿಟ್ಟು ಪ್ರೆಸ್ ಮಾಡಿದ್ರೆ ನೋಡಿ ಎಷ್ಟು ಇವಾಗ ತೋರಿಸ್ತೀನಿ. ಈ ರೀತಿ ಮಾಡಿಬಿಟ್ರೆ ವಿತಿನ್ 20 ಸೆಕೆಂಡಲ್ಲೇ ನಿಮಗೆ 20 ಸೆಕೆಂಡ್ ಕೂಡ ಬೇಡ, ಇನ್ನೂ ಬೇಗನೆ ಆಗುತ್ತೆ. ಅಷ್ಟು ಚೆನ್ನಾಗಿ ನೋಡಿ ಈ ರೀತಿ ಎಷ್ಟು ಚಿಕ್ಕದಂಗೆ ಇಷ್ಟು ಚಿಕ್ಕದು ಸಾಕು, ಇಷ್ಟು ಚಿಕ್ಕದಾಗಿ ಕಟ್ ಮಾಡಬಹುದು. ನೀವು ಯಾವ ತರಕಾರಿ ಬೇಕಿದ್ದರೂ ಕಟ್ ಮಾಡ್ಕೋಬೋದು, ತರಕಾರಿ ಇರ್ಬೋದು, ಸೊಪ್ಪು ಇರ್ಬೋದು, ಎಲ್ಲ ಕೂಡ ನೀಟಾಗಿ ಕಟ್ ಆಗುತ್ತೆ. ಇದೇ ರೀತಿಯಾಗಿ ನಾನು ಕಂಪ್ಲೀಟಾಗಿ ಎಲ್ಲವನ್ನು ಕೂಡ ಕಟ್ ಮಾಡ್ಕೊತೀನಿ. ಇವಾಗ ಎಲ್ಲ ಕೂಡ ಕಟ್ ಮಾಡಾಗಿದೆ ನೋಡಿ, ಎಷ್ಟು ಚಿಕ್ಕದಾಗಿ ಪೌಡ್ರ್ ಪೌಡ್ರ್ ಥರ, ಅಂದರೆ ತುಂಬ ಸಣ್ಣದಾಗಿ ಕಟ್ಟಾಗಿದೆ. ಹಾಗೆಯೇ ಹೇಳಿದ್ನಲ್ಲ ಆವಾಗಲೇ ಕಡಲೆಕಾಳು ಹಾಗೆ ಹೆಸ್ರು ಕಾಳು ಎಲ್ಲ ಮೊಳಕೆ ಬಂದಿರೋದಿತ್ತು. ಅದನ್ನು ನಾನು ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ನನ್ನ ಹಸ್ಬೆಂಡ್ ಬಂದುಬಿಟ್ಟು ಸಾರು ಬೇಡ, ಯಾವ ಥರ ಗ್ರೇವಿ ಥರ ಅಥವಾ ಗೊಜ್ಜು ಥರ ಮಾಡು, ಒಂದು ಪಲ್ಯ ಅಂತೂ ಇದೆಯಲ್ವ ಅಂತ ಅಂದರು. ಹಾಗಾಗಿ ಇವಾಗ ಪ್ರೆಷರ್ ಕುಕ್ಕರಲ್ಲಿ ಬೇಯೋದಕ್ಕೆ ಇಡ್ತೀನಿ ಇದನ್ನು. ಅಷ್ಟರೊಳಗೆ ಪಲ್ಯ ಕೂಡ ಮಾಡ್ಕೊಳ್ಳೋಣ ಅಂತ. ಪಲ್ಯವಂತೂ ನಾನು ತುಂಬ ಸಿಂಪಲ್ಲಾಗಿ ಮಾಡ್ತೀನಿ. ಕೆಲವೊಬ್ಬರು ಇದಕ್ಕೆ ಮಸಾಲೆ ಎಲ್ಲ ರುಬ್ಬಿ ಹಾಕಿ ಎಲ್ಲ ಮಾಡ್ತಾರೆ mulangi palyaಕ್ಕೆ. ನಾನು ವೆರಿ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು, ತುಂಬ ಜಾಸ್ತಿ ಮಸಾಲೆನೂ ಏನೂ ಹಾಕೋದಿಲ್ಲ. ಹಿಂಗೆ ಮಾಡ್ತಾಯಿದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ನಾನು ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಬೇಕಿದ್ದರೂ ಹಾಕ್ಕೊಳ್ಬೋದು, ಇಲ್ಲ ಮಸಾಲ ರುಬ್ಬಿ ಬೇಕಿದ್ದರೂ ಹಾಕ್ಕೋಬೋದು, ಅಥವಾ ಖಾರದ ಪುಡಿ ಬೇಕಿದ್ದರೂ ಹಾಕ್ಕೋಬೋದು. ನಾನಿಲ್ಲಿ ಹಸಿರು ಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕಿದೆ. ಅದಾದಮೇಲೆ ಸ್ವಲ್ಪ ಕರಿಬೇವು ಕೂಡ ಹಾಕಿದೆ. ಸಿಡಿಯತ್ತೆ ಅಂತ ಒಂದು ಪ್ಲೇಟ್ ಮುಚ್ಚಿದ್ದೀನಿ. ಡೈರೆಕ್ಟಾಗಿ ಕ್ಯಾಮ್ರಾಕ್ಕೆ ಅದು ಸಿಡಿಯತ್ತಲ್ವ, ಚೆನ್ನಾಗಿ ಹಾಳಾಗತ್ತೆ ಕ್ಯಾಮ್ರಾ ಅಂತ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಎಲ್ಲ ಸಿಡ್ದಿದೆ, ಫ್ರೈ ಆಗಿದೆ. ಇದಾದಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟನ್ನು ನಾವು ಇದಕ್ಕೆ ಹಾಕುವಂಥದ್ದು. ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಕೂಡ ಫ್ರೈ ಆಗಬೇಕು, ಅದಾದ ನಂತರ ಹಾಕಬೇಕು. ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಿಂಗೆ ಕೂಡ ಸೇರಿಸಿ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೂಲಂಗಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಇನ್ನು ಬೇರೆ ಏನು ಮಸಾಲೆ ಎಲ್ಲ ಹಾಕೋದಿಲ್ಲ ನಾನು, ಇಷ್ಟರಲ್ಲೇ ಪಲ್ಯ ತುಂಬ ಚೆನ್ನಾಗೇ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ತುಂಬ ಮಸಾಲೆ ಹಾಕಿದ್ರೆ ಮಾತ್ರ ಚೆನ್ನಾಗಾಗತ್ತೆ ಅನ್ನೋದೆಲ್ಲ ಸುಳ್ಳೆ. ಸಿಂಪಲಾಗಿ ಮಾಡಿದ್ರೂ ಕೂಡ ಟೇಸ್ಟಿಯಾಗಿ ಆಗುತ್ತೆ. ಪ್ರತಿದಿನವೂ ತುಂಬ ಮಸಾಲೆ ತಿನ್ನೋದು ಕೂಡ ಆರೋಗ್ಯಕ್ಕೆಲ್ಲ ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ಸಿಂಪಲಾಗಿ ಮಾಡ್ಕೊಂಡು ಕೂಡ ತಿನ್ಬೋದು, ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಉಪ್ಪು ಕೂಡ ಹಾಕಿದೆ. ಉಪ್ಪು ಹಾಕಿ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಏನೇ ಪಲ್ಯ ಮಾಡಲಿ ಇದು ಮಾಡಲಿ ಸ್ವಲ್ಪ ಫ್ಲೇವರ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಚೂರೇ ಚೂರು ಬೆಲ್ಲ ಹಾಕ್ಕೊಳ್ತೀನಿ. ನೀವು ಸಕ್ಕರೆ ಬೇಕಿದ್ದರೂ ಹಾಕ್ಕೋಬೋದು, ಬಟ್ ಸಕ್ಕರೆಗಿಂತ ಬೆಲ್ಲ ಬೆಸ್ಟ್ ಅನ್ನೋದಕ್ಕೋಸ್ಕರ ಬೆಲ್ಲದ ತುಂಡು ಹಾಕಿದೆ. ಅದಾದಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಎಲ್ಲ ಹಾಕಿದ್ಮೇಲೆ ಮೂಲಂಗಿ ಸ್ವಲ್ಪ ನೀರು ಬಿಡತ್ತೆ. ನೀವು ಬೇಕಿದ್ದರೆ ನೀರು ಹಾಕ್ಕೋಬೋದು, ಇಲ್ಲ ಅಂತಂದರೆ ಹಾಗೇನೆ ಮಾಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ಮೂಲಂಗಿನೇ ನೀರು ಬಿಟ್ಟಿತ್ತು, ಅದರಲ್ಲೇ ನಾನು ಬೇಯಿಸ್ಕೊಂಡೆ. ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಕಮ್ಮಿ ಕೂಡ ಬೇಯಿಸ್ಕೊಳ್ಬೋದು. ಪಲ್ಯ ರೆಡಿ ಆಯಿತು. ಇಷ್ಟೇ ಸಿಂಪಲ್ ಆಗಿರುವಂಥ ಪಲ್ಯ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಅದಾದ ನಂತರ ಪ್ರೆಷರ್ ಕುಕ್ಕರ್ದು ಪ್ರೆಷರೆಲ್ಲ ಇಳಿದಿತ್ತು. ಇದನ್ನು ಇದಕ್ಕೂ ಕೂಡ ಒಂದು ಸಿಂಪಲಾಗಿ ಒಗ್ಗರಣೆ ಹಾಕಿ ಗೊಜ್ಜು ಥರ ಮಾಡಿದೆ. ಸಾರು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ ಇದನ್ನೆಲ್ಲ ಮ್ಯಾಶ್ ಮಾಡಿ, ಬಟ್ ನನ್ನ ಹಸ್ಬೆಂಡ್ ಬೇಡ ಅಂದಿದ್ದರಿಂದ ನಾನು ಈ ರೀತಿ ಗೊಜ್ಜು ಮಾಡಿದೆ. ಇದು ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಯಾವತ್ತಾದರೂ ಇದರ ರೆಸಿಪಿಯನ್ನು ಶೇರ್ ಮಾಡ್ತೀನಿ. ಇದು ಕೂಡ ವೆರಿ ಸಿಂಪಲ್, ಒಂದು ಸಣ್ಣ ಒಗ್ಗರಣೆ ಹಾಕಿದ್ರೆ ಆಯಿತು. ಇದಾದ ನಂತರ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಶೆಫ್ ಚಿದಂಬರ ಮೂವಿಗೆ ಹೋಗೋಣ ಅಂತ ಹೇಳಿದ್ದೆ ನನ್ನ ಹಸ್ಬೆಂಡ್ಗೆ. ಅದು ರಿಲೀಸ್ ಆದ ಟೈಮಲ್ಲಿ ನಾನು ಊರಲ್ಲಿದ್ದೆ, ಹಾಗಾಗಿ ಆವಾಗಲೇ ಹೋಗೋಕ್ಕಾಗಲಿಲ್ಲ. ಊರಿಂದ ಬಂದ ಮೇಲೆ ನನಗೆ ಹುಷಾರು ತಪ್ಪಿತು, ಆವಾಗೂ ಹೋಗೋಕ್ಕಾಗಿಲ್ಲ. ಅದಾದಮೇಲೆ ಇವಾಗ ಸ್ವಲ್ಪ ದಿನ ಆಗಿದೆ ಇದು ಬಂದು, ಬಟ್ ಇವಾಗಲಾದರೂ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೆ. ನನಗೆ ಅನಿರುದ್ಧ ಅವರು ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಅದಕ್ಕೋಸ್ಕರ ಈ ಮೂವಿಯನ್ನು ನೋಡೋದಕ್ಕೆ ಹೋಗ್ತಾಯಿದ್ದೀನಿ. ಹಾಗಾಗಿ ಮೂವಿ ಎಲ್ಲ ಹೋದೆ, ಹೋಗಿ ನೋಡ್ಕೊಂಡು ಬಂದೆ. ಓಕೆ, ಒಂದ್ಸಲ ನೋಡ್ಬೋದು ಅಂತ ಅನ್ನಿಸ್ತು. ಇದಾದ ನಂತರ ಮತ್ತೆ ಮನೆಗೆ ಬಂದು ಟೀ ಎಲ್ಲ ಮಾಡ್ಕೊಂಡು ಕುಡ್ದಾಯಿತು. ಇದಾದಮೇಲೆ ಚಟ್ನಿ ಪುಡಿ ಕೂಡ ಮಾಡಬೇಕು ಅಂತ ಅಂದ್ಕೊಂಡೆ. ಬನ್ನಿ ಅದು ಯಾವ ರೀತಿ ಮಾಡೋದಂತ ಇವಾಗ ನೋಡೋಣ. ಈ ಸಲ ನಾನು ಸ್ವಲ್ಪ ಕೊಬ್ಬರಿ ಎಲ್ಲ ಜಾಸ್ತಿ ಹಾಕಿಬಿಟ್ಟು ಚಟ್ನಿ ಪುಡಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೆ. ಹಾಗಾಗಿ ಇವಾಗ ನೋಡಿ ಕೊಬ್ಬರಿಯನ್ನು ತುರಿದ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ರೀತಿ ಗರಿ ಗರಿ ಆಗಬೇಕು ಅದು, ಆ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಇದನ್ನು ಕೂಡ ಈ ರೀತಿ ಕ್ರಿಸ್ಪಿ ಆಗೋ ಥರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೆಸರುಬೇಳೆ, ಸ್ವಲ್ಪ ಕಡಲೆಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ಮೆಂತೆ ಒಂದು 3 ಲವಂಗ, ಕೊತ್ತಂಬರಿ, ಜೀರಿಗೆ ಅಷ್ಟೇ, ಹುಣಸೆಹಣ್ಣು ಸ್ವಲ್ಪ. ಇದಾದ ನಂತರ ಮೆಣಸಿನ್ಕಾಯಿ, ಇದನ್ನು ಕೂಡ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಹುರಿದಿಟ್ಕೊಂಡಿದ್ದೀನಿ. ಇವಿಷ್ಟನ್ನೇ ಯೂಸ್ ಮಾಡ್ತಾ ಇರುವಂಥದ್ದು.
ಸ್ನೇಹಿತರೆ, ಗುಡ್ ಈವ್ನಿಂಗ್. ಇವಾಗಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಸ್ವಲ್ಪ ಶೂಟ್ ಮಾಡಿದ್ದೆ. ಆ್ಯಕ್ಚುಲಿ ಹುಷಾರಿಲ್ಲದೆ 1 ವೀಕ್ ಮೇಲಾಗಿತ್ತು, ಜ್ವರ ಬಂದಿತ್ತು. ಸೊ ಊರಿಂದ ಬಂದ ಮೇಲೆ ಕೂಡ ಜ್ವರನೇ ಆಯಿತು. ಇವತ್ತಿಂದ ಪ್ರಾಪರಾಗಿ ಅಡುಗೆ ಎಲ್ಲನೂ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಪಲ್ಯ ಎಲ್ಲ ಮಾಡಿದ್ದು ಲೈಟಾಗಿ ತೋರಿಸಿದ್ದೆ. ಅದಾದಮೇಲೆ ಇವಾಗ ಚಟ್ನಿ ಪುಡಿ ಮಾಡಬೇಕಿದ್ರು ಕೂಡ ಸ್ವಲ್ಪ ತೋರಿಸಿದೆ. ಮಿಡಲ್ ಗ್ಯಾಪಲ್ಲಿ ಶೆಫ್ ಚಿದಂಬರ ಮೂವಿ ಕೂಡ ಹೋಗಿ ಬಂದ್ವಿ. ನಂಗೆ ಅನಿರುದ್ಧ ಅವ್ರು ಅಂದರೆ ಇಷ್ಟ, ಹಂಗಾಗಿ ಹೋಗಿ ನೋಡ್ಕೊಂಡು ಬಂದೆ. ಚಟ್ನಿ ಪುಡಿಗೆ ರೆಡಿ ಆಗಿದೆ. ಈ ಸಲ ನಾನು ಕರಿಬೇವು ಮತ್ತು ಕೊಬ್ಬರಿನೇ ಜಾಸ್ತಿ ಹಾಕಿಬಿಟ್ಟು ಮಾಡಿದ್ದೀನಿ. ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಲಾಸ್ಟ್ ಟೈಮು ನಗರದ ಪೇಟ್ ಸ್ಟೈಲಲ್ಲಿ ಕೊಡ್ತಾರಲ್ವ ಅವರು, ಪೋಡಿ ಇಡ್ಲಿ ಥರ, ಆ ರೀತಿ ಮಾಡಿದ್ದೆ. ಈ ಸಲ ಕೊಬ್ಬರಿ ಹಾಕಿ ಮಾಡಿದ್ದೀನಿ. ಚೆನ್ನಾಗಿರುತ್ತೆ. ಒಂದೊಂದು ಸಲ ಒಂದೊಂದು ಥರ ಡಿಫ್ರೆಂಟ್ ಆಗಿರುತ್ತೆ ಫ್ಲೇವರ್ಸು. ನಾಳೆಗೆ ತಿಂಡಿಗೆ ದೋಸೆ ಮಾಡಬೇಕು ಅಂತ ನೆನೆಸಿದ್ದೀನಿ ಅಕ್ಕಿನ, ಹಾಗಾಗಿ ಅದು ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಬರೀ ದೋಸೆಗಂತ ಅಲ್ಲ, ಬಿಸಿ ಅನ್ನಕ್ಕೆ ಕೂಡ ಈ ರೀತಿ ಚಟ್ನಿ ಪುಡಿ ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಹಾಗಾಗಿ ಪ್ರಿಪೇರ್ ಮಾಡಿದ್ದೀನಿ. ಓಕೆ, ಇವಾಗ ದೋಸೆ ಹಿಟ್ಟು ಕೂಡ ರುಬ್ಬಿಡಬೇಕು. ಹಾಗೆ ಸಂಜೆ ಬೇರೆ ಏನಾದರೂ ಮಾಡಬೇಕು ಅಡುಗೆನ. ಮಧ್ಯಾಹ್ನ ಪಲ್ಯ ಅಷ್ಟೇ ಮಾಡಿದ್ದು, ಪಲ್ಯ ಮತ್ತು ಕಾಳಿನ ಗೊಜ್ಜು ಥರ ಇವಾಗ ಏನಾದರೂ ಮಾಡಬೇಕು. ಹಾಗೆ ಈ ರೀತಿ ತರಕಾರಿ ಸಿಪ್ಪೆ ಎಲ್ಲ ಇಟ್ಟಿದ್ದಾರೆ ಅನ್ಕೋಬೇಡಿ, ಇದನ್ನೆಲ್ಲ ನಾನು ಸ್ವಲ್ಪ ಪೇಸ್ಟ್ ಮಾಡಿ ಗಿಡಗಳಿಗೆ ಹಾಕ್ತೀನಿ. ತುಂಬ ಚೆನ್ನಾಗಿ ಗೊಬ್ಬರದ ಥರ ವರ್ಕ್ ಆಗುತ್ತೆ. ಹಾಗೆ ಬಿಸಾಡೋ ಬದಲು ಟೀ ಪೌಡರು ಹಾಗೆಯೇ ಈ ಥರ ತರಕಾರಿ ಸಿಪ್ಪೆನೆಲ್ಲ ಪೇಸ್ಟ್ ಮಾಡಿ ನಾನು ಗಿಡಕ್ಕೆ ಹಾಕ್ತೀನಿ. ನೀವು ಕೂಡ ಅದೇ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಗಿಡ ಗ್ರೋ ಆಗುತ್ತೆ. ಪಾಟಲ್ಲಿರೋ ಗಿಡ, ಅದಕ್ಕೆ ಕೂಡ ಗೊಬ್ಬರ ಎಲ್ಲ ಬೇಕಾಗತ್ತಲ್ವ, ಈ ರೀತಿ ಮಾಡ್ತೀನಿ ನಾನು. ಹಸಿ ಕಸಕ್ಕೆ ಹಾಕೋದ್ರ ಬದಲು ಗಿಡಕ್ಕೆ ಹಾಕ್ತೀನಿ.
ಇದಾದ ನಂತರ ಒಂದೇ ಒಂದು ಬಾಳೆಕಾಯಿ ಕೂಡ ಇತ್ತು. ಹಾಗೆಯೇ ಚಟ್ನಿ ಪುಡಿ ಕೂಡ ಫ್ರೆಶ್ ಆಗಿ ಮಾಡಿದ್ನಲ್ವ, ಇದಕ್ಕೆ ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಬಿ ಮಸಾಲೆ ಮಾಡಿ ಒಂಥರ ಕಬಾಬ್ ಥರ ಮಾಡೋದನ್ನು ನಾನು ವೀಡಿಯೋಸ್ ಎಲ್ಲ ನೋಡಿದ್ದೆ. ಚಟ್ನಿ ಪುಡಿನಲ್ಲಿ ಕೊಬ್ಬರಿ ಕೂಡ ಇತ್ತು, ಎಲ್ಲ ಮಸಾಲೆಗಳು ಕೂಡ ಇತ್ತು. ಹಾಗಾಗಿ ಅದನ್ನೇ ಮಾಡೋಣ ಅಂತ ಅದಕ್ಕೆ ಮೊಸರು ಸ್ವಲ್ಪ ಹಾಕಿ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದಕ್ಕೆ ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸಿ ಮಿಕ್ಸ್ ಮಾಡಿಬಿಟ್ಟು ತವಾ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಪಕ್ಕದಲ್ಲಿ ಬೆಂಡೆಕಾಯಿ ಪಲ್ಯ ಕೂಡ ಮಾಡ್ತಾಯಿದ್ದೀನಿ ರಾತ್ರಿ ಊಟಕ್ಕೆ. ಇವಾಗ ಅಕ್ಕಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಆಯಿತು. ಇವಾಗ ಒಂದು ಬಂಡಿ ಮೇಲೆ, ಒಂದು ತವಾದ ಮೇಲೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಫ್ರೈ ಮಾಡೋದಕ್ಕೋಸ್ಕರ ಬಾಳೆಕಾಯನ್ನು. ಇದು ಸ್ವಲ್ಪ ಬಿಸಿ ಆದಮೇಲೆ ಮಿಕ್ಸ್ ಮಾಡಿಟ್ಕೊಂಡಿರುವಂತಹ ಬಾಳೆಕಾಯಿ. ನಾನು ಇದಕ್ಕೆ ಏನೇನು ಹಾಕಿದ್ದೀನಿ ಅಂತಂದರೆ, ಸುಮ್ಮನೆ ಬಾಳೆಕಾಯನ್ನು ಸಿಪ್ಪೆ ತೆಗೆದು ಈ ರೀತಿ ಸ್ಲೈಸ್ ಮಾಡಿಕೊಂಡೆ. ಹಾಗೆ ಚಟ್ನಿ ಪುಡಿಗೆ ಸ್ವಲ್ಪ ಮೊಸರು, ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಕಲಸಿ ಅದನ್ನು ಬಾಳೆಕಾಯಿಗೆ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಸ್ವಲ್ಪ ಹೊತ್ತು ಎತ್ತಿಟ್ಟೆ. ಅದಾದ ನಂತರ ವಾಪಸ್ ತೆಗೆದು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡಿ, ಅಂದರೆ ಬೈಂಡಿಂಗ್ ಬರೋದಕ್ಕೋಸ್ಕರ ಮಿಕ್ಸ್ ಮಾಡಿ ಇವಾಗ ಡೈರೆಕ್ಟಾಗಿ ತವಾದ ಮೇಲೆ ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ. ಎರಡು ಕಡೆ ಕೂಡ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ನಾನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ನನಗಂತೂ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಟೇಸ್ಟು ಚೆನ್ನಾಗಿದೆ ಅಂತಲೇ ಅನ್ನಿಸ್ತು. ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ನಾನು ಚಟ್ನಿ ಪುಡಿ ಹಾಕಿದ್ದೀನಿ, ನೀವು ಇದರ ಬದಲಿಗೆ ಮಸಾಲೆನ ರುಬ್ಬಿಬಿಟ್ಟು ಕೂಡ ಹಾಕ್ಕೋಬೋದು. ಇವಾಗ ರಿಟರ್ನ್ ತಿರುಗಿಸಿ ಮತ್ತೆ ಬೇಯಿಸ್ಕೊಳ್ತಾ ಇದ್ದೀನಿ. ಮೇಲ್ಗಡೆಯಿಂದೆಲ್ಲ ಕ್ರಿಸ್ಪಿ ಆಗಿರುತ್ತೆ, ಆಮೇಲೆ ಮಧ್ಯೆ ಎಲ್ಲ ಸಾಫ್ಟ್ ಸಾಫ್ಟ್ ಆಗಿರುತ್ತೆ. ಅದು ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಅದರ ಫ್ಲೇವರ್ ಕೂಡ, ಕೊಬ್ಬರಿ ಎಣ್ಣೆ ಫ್ಲೇವರ್ ಕೂಡ ಬಂದಿರುತ್ತೆ. ಈ ಥರದ್ದು ನಿಮಗೂ ಕೂಡ ಇಷ್ಟ ಆಗ್ಬೋದು. ಕೊಬ್ಬರಿ ಎಣ್ಣೆ ಇಷ್ಟಪಡೋರ್ಗಂತೂ ತುಂಬ ಇಷ್ಟ ಆಗುತ್ತೆ. ಇಲ್ಲ ಅಂತಂದರೆ ನೀವು ಬೇರೆ ಯಾವ್ದಾದ್ರು ಆಯಿಲಲ್ಲಿ ಕೂಡ ಫ್ರೈ ಮಾಡ್ಕೋಬೋದು. ಇವಾಗ ಎರಡು ಕಡೆ ಕೂಡ ಬೇಯಿಸ್ಕೊಂಡಿದ್ದೀನಿ, ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಇದಾದ ನಂತರ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಎಲ್ಲವನ್ನು ಕೂಡ ತೆಕ್ಕೊಂಡೆ. ನಾನು ಇಷ್ಟೇ ಮಾಡಿರೋದು, ಒಂದೇ ಬಾಳೆಕಾಯಿ ಇತ್ತು, ಅದು ಅಷ್ಟನ್ನೇ ಮಾಡಿದೆ. ಸಂಜೆ ಊಟಕ್ಕೆ ಸೈಡ್ ಥರ ಆಗುತ್ತೆ ಅಂತ ಒಂದು ಬೆಂಡೆಕಾಯಿ ಪಲ್ಯ ಕೂಡ ಮಾಡಿದ್ದೀನಿ ಇವತ್ತು ರಾತ್ರಿ ಊಟಕ್ಕೋಸ್ಕರ. ಹಾಗೆ ಒಂದು ಬಾಳೆಕಾಯಿ ಫ್ರೈ ಮಾಡಿದ್ದೀನಿ. ಹಾಗೆಯೇ ಮಧ್ಯಾಹ್ನ ಮಾಡಿರುವಂಥ ಕಾಳಿನ ಗೊಜ್ಜು ಕೂಡ ಸ್ವಲ್ಪ ಇತ್ತು ನೋಡಿ. ಇವಾಗ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕ್ರಿಸ್ಪಿಯಾಗಿದೆ ಅಂತ ಸೌಂಡ್ ಕೇಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರತ್ತೆ ಇದು, ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ಹಾಗೆಯೇ ಪಕ್ಕದಲ್ಲಿ ಇವಾಗ ಬೆಂಡೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ನಾನು ಸ್ವಲ್ಪ ಜಾಸ್ತಿನೇ ರೋಸ್ಟ್ ಮಾಡ್ತೀನಿ ಬೆಂಡೆಕಾಯಿ ಪಲ್ಯನ, ಆವಾಗ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇವಾಗ ರಾತ್ರಿ ಊಟ ಮಾಡೋ ಟೈಮ್ ಎಲ್ಲವೂ ಕೂಡ ರೆಡಿಯಾಗಿದೆ. ಊಟ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆನೇ ಹೇಳಿರೋ ಹಾಗೆ ಇವತ್ತು ಬೆಳಿಗ್ಗೆ ದೋಸೆ ಮಾಡಿದ್ದೆ. ದೋಸೆ ಚಟ್ನಿ ಪುಡಿ ತುಪ್ಪ ಅಥವಾ ಚಟ್ನಿ ಪುಡಿ ಎಣ್ಣೆ ನಾನು ಇವತ್ತು ಹಾಕ್ಕೊಂಡಿರುವಂಥದ್ದು. ಕಾಂಬಿನೇಷನ್ ಸಖತ್ತಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.